హలోయ్ జిమ్ జస్ మొబైల్ అటెన్ Promise promise ನೀವ್ ಏನ್ miss ಮಾಡ್ಕೊಳಲ್ಲ ಏನಿಲ್ಲ friends ಸಿಕ್ಕಂದ್ರೆ ಆಯ್ತು ಗಮ್ಮುನ್ನು ರಾತ್ರಿ one o'clock ಆದಂಗೆ ಮಾಡಿಲ್ಲ ಅದೇ ಬರ್ತಾ ಇದೆ ಅಬ್ಬಾ ಎಷ್ಟು sweet ಆಗಿದೆ ಹ್ಮ್ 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 சவுண்ட் பைட் பிரகாஷ் இருபத்து இரண்டு ನಿಮ್ಮ ಜೊತೆ ಮ್ಯಾಗ ಟೆಫನ್ ಮಾಡೋಣ ಅಂತ. ಮತ್ತೆ हेलो. ಹೇಳಿ. ಈಗ ಧಾರವಾಡ ಯಾವಾಗ ಸಿಕ್ಕಿದ್ದು? ಅದೇ ಧಾರವಾಡದಲ್ಲಿ ಈಗ ಇದ್ ಮಾಡ್ತಾ ಇದ್ದೀವಿ. ಕ್ಲಿಪ್ ಮಾಡಬೇಕು ಅಂತ. ಅದರ ನಿಮ್ ಬಿಟೋಲಕ್ಕೆ ಮಂತೆ ಬಿರ್ತಾ ಇಲ್ಲ ನನಗಂತೂ. ಓದು ಬಂದಿಲ್ಲ. ಸುಮ್ಮನೆ ಹಾಗೆ ಹೋಗ್ಬಿಟ್ಟು ನಮ್ಮ ಗಟಲ್ಲಿ ಇಷ್ಟು ಕ್ಲೋಸ್ ಆಗ್ಬಿಟ್ಟು ತುಂಬಾ ಇಡಾಗ್ತಾ ಇದೆ. ನಿಜ ಆಗ್ತಾ ಇದೆ.

హమ్ ముద్ద మార్తా హమ్ హమ్ కూల్స్ కూల్స్ అన్న ముద్ద మార్తా అది గోల్డెన్ స్మైల్ కొరిస్పర్ హమ్ హమ్ నువ్వు అట్లా మాట్లాడు మాట్లాడుతున్నావ్ లే ఆక్సిన్యూస్ నిన్న వందర్టక్ కనఫ్లని గుత్తరేను నేను నిన్ను తోట మాటర్కన ಅದೇ ಮತ್ತೆ ಇದು ಅದು ಧಾರವಾಡದಲ್ಲಿ ಇನ್ different house ಇದು ಮಾಡು ಅಂತ ಇದ್ರಲ್ಲ ನಿಮ್ಮ ಅಲ್ಲೆಲ್ಲ ಬರಿ ಚೆನ್ನಾಗಿರುತ್ತೆ ಈಗ ಇರೋದು ಅದು ಹೇಳಿದೆ ಅಲ್ರಿ ಟೈಪ್ type ಇದೆ ಅದು ಮನೆ ಅಂದ್ರೆ ಮೇಲೆ ನಾಲ್ಕು ಆಕಡೆ ನಾಲ್ಕು ಈ ಕಡೆ ನಾಲ್ಕು ಇದೆ ಮನೆ.